तेरी आख्या का यो काजल मन करे से गोरी घायल, तेरी आख्या का यो काजल मन करे से गोरी घायल। तू सहज सहज पां धर ले मेरा दिल धड़कावे पायल। ओ मन पल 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 याद तेरी तड़पावे से है, तेरा रूप जिगर में रड़के आग लगावे से। ओ मन पल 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 याद तेरी तड़पावे से है, तेरा रूप जिगर में रड़के आग लगावे से, तेरी आख्या का यो काजल। सपने के मैं तेरा दीदार करता हूँ, जान ते ज्यादा जाने मन तन प्यार करता हूँ। सपने के मैं तेरा दीदार करता हूँ, जान ते ज्यादा जाने मन तन प्यार करता हूँ। मेरी जिंदगी में आके मेरे दिल का चैन चुराया, तू संगमरमर की मूरत तन देख के मन ललचाया। ओ मन पल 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 याद तेरी तड़पावे से होए, तेरा रूप जिगर में रड़के आग लगावे से, तेरी आख्या का यो काजल। झील सी गहरी तेरी आख्या मैं खो जाऊं, जुल्फे घटा काली तेरी मैं इनमें सो जाऊं।
है झील सी गहरी तेरी आँख्यां में खो जाऊं, जुल्फे घटा काली तेरी मैं इनमें सो जाऊं। वीर दैया देखे सपना कद बनेगा तेरा सजना, मन भूख प्यास ना लागे तू बना ले गोरी अपना। ओ मन पल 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 याद तेरी तड़पावे से, तेरा रूप जिगर में रड़के आग लगावे से, तेरी आँख्यां का यो काजल।
ನಾಳೆ ಕೊಡಬೇಕು. ನಾಳೆ ಮುಂಜಾನೆ ಇಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಬಿಟ್ಟು ನನ್ನ ಮನ್ಯಾಗ ಬಂದು ಕೂತು ನನ್ನ ಮಗಳ ಕೈಲಿ ಹೊಡೆಸ್ತಾಳಕಿ.
ಲೇ ಮಗನ ತಲೆ ಹೆಟ್ಟಿ ಶೆಟ್ಟಿ, ನಡೆ ನಮ್ಮ ತೋಟದ ಮನೆಗೆ ಹೋಗೋಣ.
ತೋಟಕ್ರ?
ಹಲೋ, ಕಾಳಿಂಗನ ದರ್ಪವನ್ನು ಅಡಗಿಸುವುದಕ್ಕೆ ಶಪಥವನ್ನು ಮಾಡಿರ್ತಕ್ಕಂಥ ನರೇಂದ್ರ ಪಾತ್ರಧಾರಿಯಾಗಿರ್ತಕ್ಕಂಥ ವಿಠ್ಠಲ ಗಬ್ಬೂರವರಿಗೆ ಮಳಸಿದ್ದಪ್ಪ ದಾವಣಗೆರೆಯವರು ಒಂದು ಲಾಕೆಟ ಹಾಗೂ ತುಂಬಾರನ್ನು ತಂದಿರ್ತಾರೆ. ಹಾಗೆಯೇ ಬಸವರಾಜ ಮಲ್ಲಪ್ಪ ಬಿರಾದರ ಅವರು ಸಹಿತ ತುಂಬಾರಿಯನ್ನು ತಂದಿರುತ್ತಾರೆ. ಹಾಗೆಯೇ ಮತ್ತೆ ಮಿರ್ಗಿ ಮುತ್ಯ ಅವರು ಸಹಿತ ಒಂದು ಬ್ರಾಸ್ಲೆಟ್ ತಂದಿರ್ತಾರೆ. ಆ ಪಾತ್ರಧಾರಿಯಾಗಿರ್ತಕ್ಕಂಥ ವಿಠ್ಠಲ ಗಬ್ಬೂರವರು ಒಂದು ಸ್ವೀಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನನ್ನ ಚಿಕ್ಕ ಅಲ್ಪಕಲೆಯನ್ನು ಕೊಂಡು ಈ ಆಯರ್ ತೆಗೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ತುಂಬ ಆಭಾರಾಗಿದ್ದೇನೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಮುನಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುನಿಸುವೆ.
ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
Hello mister,
ಹೇಳಿ ಮೇಡಮ್.
ಈ ಸೂಟ್ ಕೇಸ್ನ ನಮ್ಮ ಮನೆವರೆಗೂ ತಂದು ಕೊಡ್ತೀರಾ? ಅದರ ಕೂಲಿ ಎಷ್ಟಾಗುತ್ತೋ ನಾನು ನಿಮಗೆ ಕೊಡ್ತೀನಿ.
ಹಲೋ ಮೇಡಮ್, ನಿಮ್ಮ ಕೂಲಿ ಯಾರಿಗೆ ಬೇಕು? ಹೆಲ್ಪ್ ಕೇಳಿ ಮಾಡುತ್ತೇನೆ.
ಏ ಅಶೋಕ್, ನಾನ್ ಕಣೋ ನಿಮ್ಮ ಕ್ಲಾಸ್ಮೇಟ್ ಲತಾ.
ಓಹೋ, ಹೇಗಿದ್ದೀಯಾ?
ನಾನು ಹೇಗಿದ್ರೆ ನಿನಗೇನಾಗ್ಬೇಕು?
ಯಾಕೆ ನನ್ನ ಮೇಲೆ ಕೋಪವೇ?
ಮತ್ತೆ ಹೇಳ್ದೆ ಕೇಳದೆ ಹಾಗೆ ಬರೋದು ಸರಿನಾ?
ನೋಡು ಲತಾ, ನಾನು MA ಪ್ರಥಮ ದರ್ಜೆಯಲ್ಲಿ ಪಾಸಾದ ಸಂತೋಷದಲ್ಲಿ ನಿನಗೆ ಹೇಳದೆ ಮರ್ತು ಬಿಟ್ಟೆ. ನನ್ನನ್ನು ಕ್ಷಮಿಸಿದೆಯಾ?
ನಾನು ನಿನ್ನನ್ನ ಎಷ್ಟೊಂದು ಹುಡುಕಾಡ್ದೆ ಗೊತ್ತಾ?
ಯಾಕೆ ಅಂತ ಕೇಳ್ಬೋದಾ?
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ, ನಾನು ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಅದನ್ನ ಹೇಳ್ಬೇಕು ಅನ್ನೋಷ್ಟರಲ್ಲಿ ನೀವು ಹೊರಟು ಬಂದ್ಬಿಟ್ರಿ ಗೊತ್ತಾ?
ನೋಡು ಲತಾ, ಕೆಟ್ಟ ವಿಚಾರ ಬಿಟ್ಟು ಒಳ್ಳೆಯ ದಾರಿ ಹಿಡಿ. ನಾನೇನು ಬರುತ್ತೇನೆ.
ನಿಲ್ಲಿ ನೋಡಿ, ನೀವೇನೇ ಹೇಳಿ ನಾನು ಮಾತ್ರ ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ನಾನು ಮಾತ್ರ ನಿಮ್ಮನ್ನ ಕೈ ಬಿಡೋದಿಲ್ಲ.
ಲತಾ, ಚಿಕ್ಕ ಮಕ್ಕಳಂತೆ ಹಠ ಮಾಡಬೇಡ, ದೂರ ಸರಿದು ನಿಲ್ಲು.
ದಯವಿಟ್ಟು ನನ್ನ ಮಾತು ಕೇಳಿ ಅಶೋಕ್, ನನ್ನ ಮಾತು ಕೇಳಿ. ನೀವು ನನ್ನ ಬಾಳ ಸಂಗಾತಿಯಾಗಿ ನಿಮ್ಮ ಮನೆ ತುಂಬಿಸ್ಕೊಳ್ಳೋವರೆಗೂ ನಾನು ಮಾತ್ರ ನಿಮ್ಮ ಕೈ ಬಿಡೋದಿಲ್ಲ ಅಶೋಕ್, ಕೈ ಬಿಡೋದಿಲ್ಲ. ನಿಮ್ಮನ್ನ ಬಿಟ್ಟು ನಾನು ಬದುಕಲಾರೆ ಅಶೋಕ್, ಬದುಕೋದಿಲ್ಲ.
ಈ ಮದುವೆಗೆ ನಿಮ್ಮ ಮನೆಯಲ್ಲಿ ಒಪ್ಪದಿದ್ದರೆ?
ಅದರ ಜವಾಬ್ದಾರಿ ನನಗ್ ಬಿಟ್ಬಿಡಿ.
ಹಾ, ನಿನ್ನ ಪ್ರೀತಿಗಾಗಿ ಹಂಬಲಿಸಿ ಬಂದಿರುವ ಈ ನಿನ್ನ ಪ್ರಿಯತಮನಿಗೆ ಒಂದು ಸುಮಧುರವಾದ ಗಾನ ಹಾಡುವೆಯಾ?
ನನ್ನ ಮನಸ್ಸನ್ನ ಕದ್ದ ಚೋರ ನೀನೇ ನನ್ನ ಹಮ್ಮೀರ ಅಂದ ಮೇಲೆ ಹಾಡದೆ ಇರ್ತೀನಾ?
ಹಾ, ಒಂದು ಪ್ರೇಮಗೀತೆಯನ್ನು ಹಾಡು.